ನೀವು ಈ ಯಂತ್ರವನ್ನು ಆಸ್ಪತ್ರೆ ಅಥವಾ ಕ್ಲಿನಿಕ್ಕಿನಲ್ಲಿ ನೋಡಿದ್ದೀರಾ? ಇದು ಇಸಿಜಿ ಯಂತ್ರ, ಅಂದರೆ ಎಲೆಕ್ಟ್ರೋಕಾರ್ಡಿಯೋಗ್ರಾಮ್. ಇದು ನಿಮ್ಮ ಹೃದಯದ ಆರೋಗ್ಯವನ್ನು ಹಾಗೂ ಚಟುವಟಿಕೆಗಳನ್ನು ದಾಖಲಿಸುತ್ತದೆ. ಪ್ರತಿಯೊಂದು ಹೃದಯ ಬಡಿತ ಒಂದು ವಿದ್ಯುತ್ ಸಂಚಲನವನ್ನು ಸೃಷ್ಟಿಸುತ್ತದೆ. ಈ ಯಂತ್ರ ಆ ಸಂಚಲನಗಳನ್ನು ಪತ್ತೆಹಚ್ಚಿ ಒಂದು ರೇಖಾಚಿತ್ರ ರೂಪದಲ್ಲಿ ತೋರಿಸುತ್ತದೆ. ಈ ಯಂತ್ರದ ಉಪಯೋಗವನ್ನು ತಿಳಿದುಕೊಳ್ಳೋಣ. ವೈದ್ಯರು ಇಸಿಜಿ ಯಂತ್ರದಿಂದ ತಯಾರಿಸಲ್ಪಟ್ಟ ಗ್ರಾಫ್ ಅನ್ನು ನೋಡಬಹುದು ಮತ್ತು ನಿಮ್ಮ ಹೃದಯದ ಆರೋಗ್ಯವನ್ನು ವಿಶ್ಲೇಷಿಸಬಹುದು. ಹೃದಯಾಘಾತದ ಯಾವುದೇ ಸಾಧ್ಯತೆಗಳಿವೆಯೇ ಎಂದು ವೈದ್ಯರು ನಿರ್ಧರಿಸಬಹುದು ಅಥವಾ ಇನ್ನಾವಾದರೂ ಹೃದಯ ಸಮಸ್ಯೆಗಳಿವೆ ಎಂದು ತಿಳಿಯಬಹುದು. ಇದು ನೋವು ಇಲ್ಲದ ಮತ್ತು ತ್ವರಿತ ಪರೀಕ್ಷೆ. ಯಾರು ಈ ಪರೀಕ್ಷೆ ಮಾಡಿಸಬೇಕು? ಎದೆ ನೋವು, ಉಸಿರಾಟದ ತೊಂದರೆ, ಅಸ್ವಸ್ಥತೆ ಇರುವವರು, ಹೈ ಬಿಪಿ, ಡಯಾಬಿಟಿಸ್ ಇರುವವರು, ಹಿರಿಯ ನಾಗರಿಕರು, ಶಸ್ತ್ರಚಿಕಿತ್ಸೆಗೆ ಮೊದಲು ಅಥವಾ ಹೆಚ್ಚಿನ ತೀವ್ರತೆಯ ಕ್ರೀಡಾ ವ್ಯಕ್ತಿಗಳು ಸಹ ಇದನ್ನು ಬಳಸುತ್ತಾರೆ. ಇದು ಆಸ್ಪತ್ರೆ, ಕ್ಲಿನಿಕ್ ಅಥವಾ ಲ್ಯಾಬ್ಗಳಿಗೆ ಅತ್ಯವಶ್ಯಕವಾದ ಯಂತ್ರವಾಗಿದೆ. ನೀವು ಇಸಿಜಿ ಯಂತ್ರಗಳನ್ನು ಖರೀದಿಸಲು ಅಥವಾ ಬಾಡಿಗೆಗೆ ಪಡೆಯಲು ಬಯಸಿದರೆ ಉಡುಪಿ, ಕುಂದಾಪುರ, ಮಣಿಪಾಲ ಮತ್ತು ಮಂಗಳೂರು ನಗರಗಳಲ್ಲಿರುವ Girija Surgicals ಶೋರೂಮ್ಗೆ ಭೇಟಿ ನೀಡಿ. ಇನ್ನಷ್ಟು ಮಾಹಿತಿಗಾಗಿ ಕರೆ ಮಾಡಿ ಒಂಬತ್ತು ಏಳು ನಾಲ್ಕು ಶೂನ್ಯ ಒಂಬತ್ತು ಮೂರು ಒಂದು ಒಂದು ಎಂಟು ಐದು.